ಬೇಕ್ಕು ಮತ್ತು ಇಲಿಯ ಕಥೆ. ಒಂದು ಹಳೆಯ ಮನೆಯಲ್ಲಿ ಅನೇಕ ಇಲಿಗಳು ವಾಸವಾಗಿದ್ದವು. ಒಂದು ದಿನ ಒಂದು ಬೆಕ್ಕು ಆ ಮನೆಯೊಳಗೆ ಬಂದು ಇಲಿಗಳನ್ನು ತಿನ್ನತೊಡಗಿತು. ಒಂದು ಹಳೆಯ ಮನೆಯಲ್ಲಿ ಅನೇಕ ಇಲಿಗಳು ವಾಸವಾಗಿದ್ದವು. ಒಂದು ದಿನ ಒಂದು ಬೆಕ್ಕು ಆ ಮನೆಯೊಳಗೆ ಬಂದು ಇಲಿಗಳನ್ನು ತಿನ್ನತೊಡಗಿತು. ಇಲಿಗಳಿಗೆ ತುಂಬ ಹೆದರಿಕೆಯಾಯಿತು. ಎಲ್ಲ ಇಲಿಗಳು ಒಂದು ಕಡೆ ಸೇರಿ ಯೋಚಿಸಿದವು. ಇಲಿಗಳಿಗೆ ತುಂಬ ಹೆದರಿಕೆಯಾಯಿತು. ಎಲ್ಲ ಇಲಿಗಳು ಒಂದು ಕಡೆ ಸೇರಿ ಯೋಚಿಸಿದವು. ಹಿರಿಯ ಇಲಿ ಒಂದು ಉಪಾಯ ಹೇಳಿತು. ಬೆಕ್ಕಿಗೆ ಒಂದು ಗಂಟೆ ಕಟ್ಟಿದರೆ ಅದು ಬಂದಾಗ ಶಬ್ದವಾಗುತ್ತದೆ, ಆಗ ನಾವು ತಪ್ಪಿಸಿಕೊಳ್ಳಬಹುದು ಎಂದು ಹೇಳಿತು. ಹಿರಿಯ ಇಲಿ ಒಂದು ಉಪಾಯ ಹೇಳಿತು. ಬೆಕ್ಕಿಗೆ ಒಂದು ಗಂಟೆ ಕಟ್ಟಿದರೆ ಅದು ಬಂದಾಗ ಶಬ್ದವಾಗುತ್ತದೆ, ಆಗ ನಾವು ತಪ್ಪಿಸಿಕೊಳ್ಳಬಹುದು ಎಂದು ಹೇಳಿತು. ಆದರೆ ಬೇಕ್ಕಿಗೆ ಗಂಟೆ ಕಟ್ಟುವುದು ಹೇಗೆಂದು ಎಲ್ಲ ಇಲಿಗಳು ಯೋಚಿಸತೊಡಗಿದವು. ಆದರೆ ಬೇಕ್ಕಿಗೆ ಗಂಟೆ ಕಟ್ಟುವುದು ಹೇಗೆ ಎಂದು ಎಲ್ಲ ಇಲಿಗಳು ಯೋಚಿಸತೊಡಗಿದವು. ಬೇಕ್ಕಿಗೆ ಗಂಟೆ ಕಟ್ಟುವುದು ಯಾರು ಎಂದು ಹಿರಿಯ ಇಲಿ ಕೇಳಿತು. ಎಲ್ಲ ಇಲಿಗಳು ಸುಮ್ಮನಿದ್ದವು. ಬೇಕ್ಕಿಗೆ ಗಂಟೆ ಕಟ್ಟುವುದು ಯಾರು ಎಂದು ಹಿರಿಯ ಇಲಿ ಕೇಳಿತು. ಎಲ್ಲ ಇಲಿಗಳು ಸುಮ್ಮನಿದ್ದವು. ಅವು ಹೀಗೆ ಚರ್ಚೆ ಮಾಡುತ್ತಿದ್ದಾಗ ಬೆಕ್ಕು ಬಂದೇ ಬಿಟ್ಟಿತು. ಗಂಟೆಯನ್ನು ಅಲ್ಲಿಯೇ ಬಿಟ್ಟು ಇಲಿಗಳೆಲ್ಲ ಓಡಿ ಹೋದವು. ಅವು ಹೀಗೆ ಚರ್ಚೆ ಮಾಡುತ್ತಿದ್ದಾಗ ಬೆಕ್ಕು ಬಂದೇ ಬಿಟ್ಟಿತು. ಗಂಟೆಯನ್ನು ಅಲ್ಲಿಯೇ ಬಿಟ್ಟು ಇಲಿಗಳೆಲ್ಲ ಓಡಿ ಹೋದವು. ಈ ಕಥೆಯ ನೀತಿ: ಆಡಿದರೆ ಸಾಲದು, ಮಾಡಿ ತೋರಿಸಬೇಕು. ಯಾರೆಲ್ಲ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.